ನಮಸ್ಕಾರ ಸ್ನೇಹಿತರೆ, Sneha Loka KK channel ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ವೈಶಾಖ ಮಾಸ ಸಂಕಷ್ಟಹರ ಗಣಪತಿ ಕಥೆಯನ್ನು ತಿಳಿಯೋಣ. ಸ್ನೇಹಿತರೆ, ಆಯಾ ಮಾಸದ ಕಥೆಯನ್ನು ಕೇಳುವ ಮುನ್ನ ಶ್ರೀ ಸಂಕಷ್ಟಹರ ಚತುರ್ಥಿ ಪೂರ್ವ ಕಥೆಯನ್ನು ಕೇಳಬೇಕು. ಸ್ನೇಹಿತರೆ, ಶ್ರೀ ಸಂಕಷ್ಟಹರ ಚತುರ್ಥಿ ಪೂರ್ವ ಕಥೆಯ ವಿಡಿಯೋ ಲಿಂಕ್ ಅನ್ನ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿದ್ದೇನೆ. ಸಂಕಷ್ಟಹರ ಚತುರ್ಥಿ ಪೂರ್ವ ಕಥೆಯನ್ನು ಕೇಳಿದ ಮೇಲೆ ಈ ಕಥೆಯನ್ನು ಕೇಳಿ. ಲೋಕಮಾತೆಯಾದ ಪಾರ್ವತೀ ದೇವಿಯು, ಎಲೈ ಗಣಪತಿಯೇ, ಚೈತ್ರ ಮಾಸ ಗಣಪತಿ ವ್ರತ ಮಹಿಮೆ ಕೇಳಿ ಧನ್ಯಳಾದೆ. ವೈಶಾಖ ಮಾಸದ ಮಹಿಮೆ ಸವಿಸ್ತಾರವಾಗಿ ತಿಳಿಸು. ಈ ಮಾಸದಲ್ಲಿ ನಿನ್ನನ್ನು ಯಾವ ಹೆಸರಿನಲ್ಲಿ ಪೂಜಿಸಬೇಕೆಂಬುದನ್ನು ತಿಳಿಸುವಂತನಾಗು ಎನ್ನಲು ಗಣಪತಿಯು, ಏ ತಾಯೇ, ವೈಶಾಖ ಮಾಸದಲ್ಲಿ ನನ್ನನ್ನು ಚಕ್ರರಾಜ ಏಕದಂತ ಗಣಪತಿ ಎಂಬ ಹೆಸರಿನಲ್ಲಿ ಶ್ರೀ ಚಕ್ರಪೀಠದಲ್ಲಿ ಪೂಜಿಸಬೇಕು. ಈ ಕುರಿತಾಗಿ ಪೂರ್ವದಲ್ಲಿ ನಡೆದ ಮಹಿಮಾನ್ವಿತವಾದ ಕಥೆಯೊಂದನ್ನು ಹೇಳುವೆ ಕೇಳಿ. ಒಂದಾನೊಂದು ಕಾಲದಲ್ಲಿ ದಂತಿದೇವನ ರಾಜ್ಯದಲ್ಲಿ ಧರ್ಮಕೇತು ಎಂಬ ಬ್ರಾಹ್ಮಣನು ತೇಜಸ್ವಿನಿ ಮತ್ತು ಮತಿ ಎಂಬ ಇಬ್ಬರು ಭಾರ್ಯೆಯರೊಡನೆ ಜೀವನ ನಡೆಸುತ್ತಿದ್ದನು. ತೇಜಸ್ವಿನಿ ಎಂಬುವಳು ದೈವಿ ಭಕ್ತಳಾಗಿದ್ದಳು. ಆಕೆಯು ನಿತ್ಯವೂ ವ್ರತ ಪೂಜೆಗಳನ್ನು ಭಕ್ತಿಪೂರ್ವಕವಾಗಿ ಮಾಡುತ್ತಿದ್ದಳು. ಆದರೆ ಮತಿಯು ವ್ರತ ಮತ್ತು ಧರ್ಮಗಳನ್ನು ಆಸಕ್ತಿ ಇಲ್ಲದೆ ದಿನವೂ ಸುಖಭೋಗಗಳನ್ನು ಅನುಭವಿಸುತ್ತಿದ್ದಳು. ಅಲ್ಲದೆ ತೇಜಸ್ವಿಯು ಮಾಡುತ್ತಿದ್ದ ವ್ರತದ ಬಗ್ಗೆ ಹಾಸ್ಯ ಮಾಡುತ್ತಿದ್ದಳು. ಹೀಗಿರಲು ತೇಜಸ್ವಿಯು ಒಂದು ಹೆಣ್ಣು ಮಗುವನ್ನು, ಮತಿಯು ಒಂದು ಗಂಡು ಮಗುವನ್ನು ಪಡೆದರು. ಧರ್ಮಕೇತು ಗಂಡು ಮಗುವನ್ನು ಪಡೆದ ಮತಿಯಲ್ಲಿ ಅತ್ಯಂತ ಸಂತಸದಿಂದಿದ್ದನು. ಮತಿಯು ತೇಜಸ್ವಿನಿಯಲ್ಲಿ ಬಂದು, ನೋಡು, ಪೂಜೆ ಪುನಸ್ಕಾರವನ್ನು ಮಾಡಿದ ನಿನಗೆ ಹೆಣ್ಣು ಮಗು, ಏನೂ ಮಾಡದೆ ನಾನು ಗಂಡು ಮಗುವನ್ನು ಹಡೆದೆ, ಸುಖದಿಂದಿರುವೆ ಎಂದು ಟೀಕೆ ಮಾಡಿದಳು. ನಂಬಿಕೆಗೆಡದ ತೇಜಸ್ವಿನಿಯು ಬಿಡದೆ ಗಣಪತಿಯನ್ನು ಪೂಜಿಸುತ್ತಿದ್ದಳು. ಕಾಲ ಕಳೆದಂತೆ ಪೂಜಾ ಫಲವಾಗಿ ತೇಜಸ್ವಿನಿಯು ಒಂದು ಗಂಡು ಮಗುವನ್ನು ಹಡೆದಳು. ಕೆಲ ದಿನಗಳ ನಂತರ ಅವರ ಗಂಡನಾದ ಧರ್ಮಕೇತುವು ಮರಣ ಹೊಂದಿದನು. ಸುಂದರನು ಬುದ್ಧಿವಂತನಾದ ತೇಜಸ್ವಿನಿಯ ಮಗನನ್ನು ನೋಡಿ ಸಹಿಸಲಾರದೆ ಮತಿಯು ಆ ಮಗುವನ್ನು ಒಂದು ಬಾವಿಯಲ್ಲಿ ಹಾಕಿದಳು. ಆದರೆ ತೇಜಸ್ವಿನಿಯ ಮೇಲೆ ಗಣಪತಿಯ ಕೃಪೆ ಇದ್ದುದರಿಂದ ಆತಳ ಮಗನು ಯಾವ ತೊಂದರೆಯೂ ಇಲ್ಲದೆ ಬದುಕುಳಿದನು. ಆಗ ಮತಿಗೆ ಜ್ಞಾನೋದಯವಾದ ತನ್ನ ತಪ್ಪಿನ ಅರಿವಾಯಿತು. ತಕ್ಷಣ ತಾನು ಮಾಡಿದ ದ್ರೋಹವನ್ನು ಮನ್ನಿಸೆಂದು ತೇಜಸ್ವಿನಿಯಲ್ಲಿ ಕ್ಷಮೆ ಬೇಡಿದಳು. ಅದಕ್ಕೆ ತೇಜಸ್ವಿನಿಯು, ಯಾರು ಒಳ್ಳೆಯವರಿಗೆ ತೊಂದರೆ ಕೊಡುವರೋ ಅವರೇ ನಾಶ ಹೊಂದುವರು, ಆದರೆ ಪಶ್ಚಾತ್ತಾಪ ಪಡುವವರಿಗೆ ದೇವರು ಒಲಿಯುವನು ಎಂದು ಸಮಾಧಾನ ಮಾಡಿದಳು. ಮತಿಯು ತನ್ನ ಅಕ್ಕನಾದ ತೇಜಸ್ವಿನಿಯೊಂದಿಗೆ ಕೂಡಿ ಬಿಡದೆ ಶ್ರೀ ಸಂಕಷ್ಟಹರ ಮಹಾಗಣಪತಿಯ ವ್ರತವನ್ನು ಮಾಡಿ ಅವರಿಬ್ಬರೂ ಅನ್ಯೋನ್ಯತೆಯಿಂದ ಬಾಳಿದರು. ಹೀಗೆ ಯಾರು ಶ್ರೀ ಮಹಾಗಣಪತಿಯನ್ನು ಭಕ್ತಿ ಮತ್ತು ಶ್ರದ್ಧೆಯಿಂದ ಪೂಜೆ ಮಾಡುತ್ತಾರೋ ಅವರು ತಮ್ಮ ಶತ್ರುಗಳನ್ನೆಲ್ಲ ಜಯಿಸಿ ಸುಖ ಬಾಳ್ವೆ ಬಾಳುತ್ತಾರೆ ಎಂಬಲ್ಲಿಗೆ ಶ್ರೀಕೃಷ್ಣ ಯುಧಿಷ್ಠಿರ ಸಂವಾದದ ಶ್ರೀ ಸಂಕಷ್ಟಹರ ಚಕ್ರರಾಜ ಏಕದಂತ ಮಹಾಗಣಪತಿಯ ವೈಶಾಖ ಮಾಸದ ಕಥಾ ಮಹಿಮೆಯು ಸಂಪೂರ್ಣವಾಯಿತು. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಜ್ಯೇಷ್ಠ ಮಾಸದ ಸಂಕಷ್ಟಹರ ಗಣಪತಿ ಕಥೆಯನ್ನು ತಿಳಿಯೋಣ. ಸ್ನೇಹಿತರೆ, ಈ ವೈಶಾಖ ಮಾಸ ಸಂಕಷ್ಟಹರ ಗಣಪತಿಯ ಕಥೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗುವ ಮೂಲಕ ನನಗೆ ಪ್ರೋತ್ಸಾಹ ನೀಡಿ. ಮುಂದಿನ ವಿಡಿಯೋದಲ್ಲಿ ಜ್ಯೇಷ್ಠ ಮಾಸ ಸಂಕಷ್ಟಹರ ಗಣಪತಿ ಕಥೆಯೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.